ಬಿಸ್ನೆಸ್ ಎಂಪೈರ್ ಕಟ್ಟಿದ ಮನುಷ್ಯ ಕೆಳ ಮಧ್ಯಮ ಕುಟುಂಬದಿಂದ ಬಂದು ಪೆಟ್ರೋಲ್ ಬಂಕ್ನಾಗ ಪೆಟ್ರೋಲ್ ಹಾಕಿ ಸಂಬಳ ತಗೋತಾ ಇದ್ದಂಥ ಮನುಷ್ಯ. ದೇಶದ ಅತಿ ದೊಡ್ಡ ಬಿಸ್ನೆಸ್ ಎಂಪೈರ್ ಗೌತಮ್ adani ಐದುನೂರ ಐವತ್ತು ರೂಪಾಯಿ ಕಿಸೆದಾಗಿಟ್ಕೊಂಡು ಗುಜರಾತ್ನಿಂದ ಮುಂಬೈಗೆ ದುಡ್ಕೊಂಡು ತಿನ್ನೋದಕ್ಕೆ ಅಂತ ಬಂದಂಥ ಮನುಷ್ಯ. ಇವತ್ತು ಆತನ ಹೆಸರು ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಗುತ್ತೆ. Is it not an inspiration? ಭಾರತದಲ್ಲಿ ಮಾತ್ರ ಈ ದುರಂತ, ಶ್ರೀಮಂತರಾದವರನ್ನು ದ್ವೇಷಿಸುವ ದುರಂತ ಭಾರತದಲ್ಲಿ ಮಾತ್ರ ಇದೆ, ಪ್ರಪಂಚದ ಬೇರೆ ಯಾವ ದೇಶದಲ್ಲೂ ಇಲ್ಲದೇ ಇರೋದಿದು. ನಮ್ಮಲ್ಲಿ ಯಾರು ಶ್ರೀಮಂತರು ನೋಡಿದ್ರೆ ಕರಬ್ತೀವಿ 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 ಅಂದರೆ, ಡಿಮಾನಿಟೈಸೇಷನ್ ಆಯ್ತಲ್ಲ ಈ ಈ ದೇಶದಲ್ಲಿ, ಅದ್ರದ್ದು ಎಂಡ್ ರಿಸಲ್ಟ್ ಏನು ಅಂತ ಯಾವನಿಗೂ ಗೊತ್ತಿಲ್ಲ. ಏನು ಸಾಧಿಸಿದ್ವಿ ನಾವು ಡಿಮಾನಿಟೈಸೇಷನ್ ಮಾಡಿ? ಹಾಗೇನಾದರೂ ಬೇರೆ ದೇಶದಲ್ಲಾಗಿದ್ದರೆ ಅರಾಜಕತೆಯಾಗಿ ದಂಗೆಗಳಾಗ್ಬಿಡ್ತಿದ್ವು ದೇಶದಲ್ಲಿ. ಬಟ್ ಭಾರತದಲ್ಲಿ ಏನೂ ಆಗಲಿಲ್ಲ. ಎಲ್ಲರೂ ಏ ಒಳ್ಳೇದಾಯ್ತು ಒಳ್ಳೇದಾಯ್ತು, ಏನು ಒಳ್ಳೇದಾಯಿತು? ಜನರಿಗೆ ಒಂದೇ ಸಮಾಧಾನ, ನಮಗೇನು ಆಗಲಿಲ್ಲ, ಬಟ್ ಸಾಹುಕಾರರಿಗೆ ಸಮಸ್ಯೆ ಆಯ್ತಂತ ಅದರಿಂದ ಅಂತ ಅಷ್ಟೇ. ಹಾಂ, ಇಷ್ಟೇ ನಮ್ಮ ದೇಶದ ಸಾಹುಕಾರರಿಗೆ ಸಮಸ್ಯೆ ಆಯ್ತಂತೆ. ಮನೆಗೆ ಇಟ್ಕೊಂಡಿದ್ದ ದುಡ್ಡೆಲ್ಲ ತಗೊಂಡೋಗಿ ಸುಟ್ಬಿಟ್ರಂತವ್ರು, ಮನೆಗೆ ಕೆಲಸ ಮಾಡದಿದ್ದವ್ರಿಗೆ ಅಕೌಂಟ್ಗೆಲ್ಲ ಹಾಕ್ಬಿಟ್ರಂತೆ, ಅವ್ರಿಗೆ ಸಮಸ್ಯೆ ಆಯಿತು, ನಮಗೆ ಸಮಾಧಾನ. ಇದು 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 ನಮ್ಮ ಮನಸ್ಥಿತಿ. ಅಮೇರಿಕದಲ್ಲಿ ಎಲಾನ್ ಮಸ್ಕನ್ನು ಯಾವುದೋ ವಿಪಕ್ಷಗಳು ಬೈಯೋದು ಯಾವತ್ತೂ ನೋಡಿಲ್ಲಪ್ಪ ನಾನು, ಅಥವಾ ಮಾರ್ಕ್ ಜುಕರ್ಬರ್ಗ್ ವಿರುದ್ಧ ಪ್ರೊಟೆಸ್ಟ್ ಆಗೋದನ್ನು ಯಾವತ್ತೂ ನೋಡಿಲ್ಲ. ಬಟ್ ಭಾರತದಲ್ಲಿ adani ambani adani ambani ಚರ್ಚೆಗಳಾಗ್ತವೆ ಇಲ್ಲಿ. Look at their life, I say. ನೋಡ್ರಿ ಅವ್ರ ಜೀವನಾನ. ಪೆಟ್ರೋಲ್ ಬಂಕ್ನಲ್ಲಿ ಪೆಟ್ರೋಲ್ ಹಾಕ್ಕೊಂಡಿದ್ದಂಥವನು ದೇಶದ ಅತಿ ದೊಡ್ಡ ಬಿಸ್ನೆಸ್ ಎಂಪೈರ್ ಕಟ್ತಾನೆ. ಐನೂರೈವತ್ತು ರೂಪಾಯಿ ಕಿಸೆದಾಗ ಇಟ್ಕೊಂಡು ಗುಜರಾತದ ಸಣ್ಣ ಹಳ್ಳಿಯಿಂದ ಮುಂಬೈಗೆ ದುಡ್ಕೊಂಡು ತಿನ್ನೋದಕ್ಕೆ ಬಂದಂಥವನ ಎಂಪೈರ್ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಗುತ್ತೆ. ಆ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೀವಿ. ನೀವೇನು ಮಕ್ಕಳು ಕುತ್ಕೊಂಡಿದ್ದೀರಲ್ಲ, ನಿಮ್ಮ ಅಜ್ಜ ಅಜ್ಜನಿಗೆ ಈ ಈ ಅವಕಾಶ ಇರಲಿಲ್ಲ. ನಿಮ್ಮ ತಂದೆ ತಾಯಿಗಿತ್ತು, ಅವ್ರು ಮಿಸ್ ಮಾಡಿಕೊಂಡ್ರು. ನಿಮ್ಮ ಅಜ್ಜ ಅಜ್ಜನಿಗೆ ಇಲ್ಲದೆ ಇರೋ ಅವಕಾಶ ಇದು. ಇಂಥ ಯಾವ ಅವಕಾಶವೂ ಇರಲಿಲ್ಲ. ಒಡಿಸ್ಸಾ ರಾಜ್ಯದ ಕಟಕ್ ಅನ್ನುವ ಸಣ್ಣ ಪಟ್ಟಣದಲ್ಲಿ ಹುಟ್ಟುತ್ತಾರೊಬ್ಬ, ಎಂಥದ್ದು ಅಗರ್ವಾಲ್ ಅಂತ. ಆತನೂ ಅಷ್ಟೇ, ಬಜೆಟ್ ಅಕಾಮಡೇಷನ್ ವ್ಯವಸ್ಥೆ ಇಲ್ವಲ್ಲ, ಈಸಿ ಬಜೆಟ್ ಅಕಾಮಡೇಷನ್ ವ್ಯವಸ್ಥೆ ಇಲ್ವಲ್ಲ ಅಂತ ಅನ್ನಿಸ್ತಂತವನಿಗೆ. ಮನೆ ಪಕ್ಕದಲ್ಲಿದ್ದ ಒಂದು ಲಾಡ್ಜಿಗೆ ಚೆಂದಾಗಿ ಎರಡು ರೂಮ್ ತಗೊಂಡು ಅದಕ್ಕೆ ಸುಣ್ಣ ಬಣ್ಣ ಮಾಡಿ ಸಣ್ಣ ಸಣ್ಣ ಬಲ್ಬ್ ಹಾಕಿ ಅದಕ್ಕೊಂದು ಚಂದ ಫೋಟೋ ತೆಗೆದು ಅಪ್ಲೋಡ್ ಮಾಡ್ತಾನ ಆತ.
ಫೋಟೋ ಎಷ್ಟು ಚಂದ ಇರ್ತಾವಂದ್ರೆ ಜನ ಬರಬೇಕು ಅಂತ ಅನ್ ಅನ್ಕೋತಾರಲ್ಲ ರೂಮ್ ಹುಡುಕ್ತಾ ಇದ್ದವರು. ಬುಕ್ ಆಗುತ್ತದು. ಲಾಡ್ಜ್ನವ್ನಿಗೆ ಹೇಳ್ತಾನೆ ನನಗಿಷ್ಟು ಕಮಿಷನ್ನು ಅಂತ. ಲಾಡ್ಜ್ನವ್ನು ಓಕೆ, ಗಿರಾಕಿ ಬಂದರೆ ಸಾಕು ಅವನಿಗೆ. ಇವತ್ತು ಆ ಕಂಪನಿ ಹೆಸರು ಓಯೋ ಅಂತ. Thousands of crores personal wealth ಮಾಡ್ಕೊಂಡು ಕೂತ್ಕೊಂಡಿದ್ದಾನ ಆತ. ನೋಡಿ, ಒಂದು ಕಾಲ ಈಗ ನಮ್ಮ ಅಜ್ಜ ಎಲ್ಲ ಊರಲ್ಲಿ ನೂರಾರು ಎಕರೆ ಹೊಲ ಇತ್ತಂತ ಅವ್ರದ್ದು, ನೂರಾರು ಎಕರೆ ಇತ್ತಂತ ನಾವು ಕೇಳಿದ್ದೆಲ್ಲ. ಆ ಕಾಲದಲ್ಲಿ ಜಮೀನಿದ್ದವನು ದೊಡ್ಡ ಸಾಹುಕಾರ, ಜಮೀನಿದ್ದವನೇ ಸಾಹುಕಾರ. ಬಟ್ ನಾವೆಲ್ಲ ಡಿಗ್ರಿ ಮುಗಿಸಿ ಬೆಂಗಳೂರಿಗೆ ಹೋಗೋ ಟೈಮಿಗೆ ರವಿ ಬೆಳಗೆರೆ ಹತ್ರ ಕೆಲಸಕ್ಕೆ ಸೇರಿಕೊಂಡಾಗ ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ಅನ್ನೋದು ಮ್ಯಾಟ್ರ್ ಆಗ್ತಿತ್ತು. ಎಷ್ಟು ಈಗ ನನ್ನ ನನ್ನ ಊರಲ್ಲಿ ಹದಿನೈದು ಎಕರೆ ಹೊಲ ಇದೆ ರೀ, ಟೋಟಲ್ ಮಾರಿದ್ರೆ ಕೋಟಿಗಟ್ಟಲೆ ದುಡ್ಡು. ಬಟ್ ಅಕೌಂಟ್ನಾಗ ಇರ್ಬೇಕಲ್ಲ ದುಡ್ಡು. ರೈತ, ನಮ್ಮ ಇಲ್ಲಿ ಕೂತ್ಕೊಂಡಿರುವಂಥ ರೈತ ಕುಟುಂಬದವರ ಪೈಕಿ ಯಾರೂ ಬಡವರಲ್ಲ, ಅವ್ರ ಜಮೀನು ಬಹಳ ಕೋಟ್ಯಾಂತರ ರೂಪಾಯಿದು, ಬಟ್ ಅಕೌಂಟಲ್ಲಿ ದುಡ್ಡಿಲ್ಲ ಅಂತ. ಬರ್ತಾ ಬರ್ತಾ ಹೆಂಗಾಯ್ತಂದರೆ ಅಕೌಂಟಲ್ಲಿ ಯಾವನ ಹತ್ರ ದುಡ್ಡಿದೆಯೋ ಅವನು ಶ್ರೀಮಂತ. ಇವತ್ತು ನಾವು ಬದುಕ್ತಾ ಇರೋ ಕಾಲ ಯಾವನ ಹತ್ರ ಒಳ್ಳೆ ಐಡಿಯಾ ಇದೆಯೋ ಅವನು ಶ್ರೀಮಂತ. ಐಡಿಯಾಗಳ ಕಾಲದಲ್ಲಿ ಬದುಕ್ತಾ ಇದ್ದೀವಿ ನಾವು. ಯಾರು ತಮ್ಮ ಸುತ್ತಲೂ ಇರುವಂಥ ಒಂದು ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಅದನ್ನು ಬಗೆಹರಿಸೋದಕ್ಕೊಂದು ಸೊಲ್ಯೂಷನ್ ಕಂಡುಹಿಡಿತಾನಲ್ಲ, ಅವನು ಜೀವನದಲ್ಲಿ ಗೆದ್ದ ಅಂತ ಅರ್ಥ. ಪಿ ಸಿ ಮುಸ್ತಫಾ ಕಾ ಮುಸ್ತಫಾಗೆ ಬೆಳಗ್ಗೆ ತಿಂಡಿ ಮಾಡ್ಕೊಳ್ಳೋದಕ್ಕೆ ದೋಸೆ ಹಿಟ್ಟು ಇಡ್ಲಿ ಹಿಟ್ಟಿನ ಸಮಸ್ಯೆ ಅನ್ನೋದು ಅರ್ಥ ಮಾಡ್ಕೊಂಡ ಆತ, ಅದಕ್ಕೊಂದು ಸೊಲ್ಯೂಷನ್ ಕಂಡುಹಿಡ್ದ, ಜೀವನದಲ್ಲಿ ಗೆದ್ದ. ಅದ್ಯಾರೋ ಮಯಾಂಕ್ ಅಗ ಅಗರ್ವಾಲ್ ಅನ್ನುವಂಥ ಒಬ್ಬ ಹುಡುಗ ಬಜೆಟ್ ಅಕಾಮಿಡೇಷನ್ ಸಮಸ್ಯೆ ಇದೆ ಈ ದೇಶದಲ್ಲಿ ಅಂತ ಅರ್ಥ ಮಾಡ್ಕೊಂಡ, ಅದಕ್ಕೊಂದು ಸೊಲ್ಯೂಷನ್ ಕಂಡು ಹಿಡ್ದ, ಗೆದ್ದ. ನಿಮ್ಮ ಸುತ್ತಲೂ ಇರುವ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳಿ, ಯಾರಿಗೇನು ಸಮಸ್ಯೆ ಇದೆ ಆ ಸಮಸ್ಯೆಗಳನ್ನು ಬಗೆಹರಿಸೋದು ಹೆಂಗೆ. Ideas are winning in this world. ಜಗತ್ತಿನಲ್ಲಿ ಗೆದ್ ಗೆಲ್ತಾ ಇರೋದು ಆಲೋಚನೆಗಳು, ತಲೆಗಳು ಮಾತ್ರ ಗೆಲ್ತಾ ಇರುವಂಥ ಜಗತ್ತಿದು. ಜಸ್ಟ್ ಇಮ್ಯಾಜಿನ್, ಯಾವನೋ ಒಬ್ಬ ಹೋಟೆಲ್ ಇಟ್ಕೊಂಡಿದ್ದಾನೆ, ಇನ್ಯಾವನಿಗೋ ಹಸುವಾಗಿದೆ, ಊಟ ಮಾಡಬೇಕು, ಹೋಟೆಲ್ಗೆ ಹೋಗೋದಕ್ಕೆ ಮನಸ್ಸಿಲ್ಲಪ್ಪ ಅವನು. ಮೊಬೈಲ್ ತೆಗೆದು ಕೂತ್ಕೊಂಡ್ರೆ ಹ್ಞೂ ಯಾರೋ ಎಲ್ಲೋ ಒಂದು ಹೋಟೆಲ್ಲು, ಇನ್ಯಾರೋ ಮನೇಲಿ ಕೂತ್ಕೊಂಡಿದ್ದಾನೆ, ಹಸುವಾಗಿದೆ ಅವನಿಗೆ, ಊಟ ಮಾಡ್ಬೇಕು ಅವನು, ಅಥವಾ ತಿಂಡಿ ತಿನ್ಬೇಕು ಅವನು, ಹೋಗೋದಕ್ಕೆ ಮನಸ್ಸಿಲ್ಲ. ಇಲ್ಲಿ ಒಂದು ಡಿಮಾಂಡ್ ಇದೆ, ಅಲ್ಲೊಂದು ಸಪ್ಲೈ ಇದೆ. ಇನ್ಯಾವನೋ ತಲೆ ಇದ್ದವನಿಗೆ ಅನ್ನಿಸ್ತು, ಆ ಹೋಟೆಲ್ನವನಿಗೆ ಈ ಹಸಿದವನ್ನ ಕನೆಕ್ಟ್ ಮಾಡೋದು ಒಂದು ಸ್ವಿಗ್ಗಿ ಅಂತ ಆ್ಯಪ್ ಮಾಡಿದರೆ ಹೆಂಗೆ ಅಂತ. ಸ್ವಿಗ್ಗಿನೋ ಝೊಮ್ಯಾಟೊನೋ ಒಂದು ಆ್ಯಪ್ ಮಾಡ್ದ ಅವನು, ಗಿಗ್ ವರ್ಕರ್ ಅಂತ. ನೀನು ಒಂದು ಡೆಲಿವರಿ ಕೊಟ್ಟರೆ ನಿನಗೆ ಇಷ್ಟು ದುಡ್ಡಪ್ಪ ಅಂತ ಹೇಳಿ ಹುಡುಗರನ್ನ ಬೈಕ್ ಇಟ್ಕೊಂಡ್ರೆ ಹುಡುಗರು ನೇಮಿಸ್ಕೊಂಡ. ಇವನು ಮೊಬೈಲ್ನಲ್ಲಿ ಕೂತ್ಕೊಂಡು ಇಡ್ಲಿನೋ ದೋಸೆನೋ ಇನ್ನೊಂದು ಮತ್ತೊಂದು ಬುಕ್ ಮಾಡ್ತಾನೆ. ಗಿಗ್ ವರ್ಕರ್ ಹೋಗಿ ಹೋಟೆಲ್ಗೆ ನಿಂತ್ಕೊತಾನೆ, ಅವ್ನು ಪಾರ್ಸೆಲ್ ಕೊಡ್ತಾನೆ, ತಗೊಂಡು ಬಂದು ಮನೆಗೆ ಕೊಡ್ತಾನೆ.
ಇವನಿಗೆ ಮೊಬೈಲ್ನಲ್ಲಿ ಆ್ಯಪ್ ಮಾಡಿದವನಿಗೆ ಆ ಇಡೀ ಬಿಸ್ನೆಸ್ಸಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್. ಇವನು ಹೋಟೆಲ್ ಇಡಲಿಲ್ಲ, ಜನರನ್ನ ಇಟ್ಕೊಳ್ಳಿಲ್ಲ, ಹಿಟ್ಟು ರುಬ್ಬಲಿಲ್ಲ, ದೋಸೆ ಹಾಕ್ಲಿ, ಏನೂ ಮಾಡಲಿಲ್ಲ. ನಲವತ್ತು ಪರ್ಸೆಂಟ್ ಕಮಿಷನ್. ಕೆಲಸ ಮಾಡಿದವನು ಯಾವನೋ, ಊಟ ಮಾಡಿದವನು ಇನ್ಯಾರೋ. ಇಬ್ಬರನ್ನು ಕನೆಕ್ಟ್ ಮಾಡಿದವನು ನೂರಕ್ಕೆ ನಲ್ವತ್ತು ರೂಪಾಯಿ ತಗೋತಾನಿಲ್ಲೇ. ಇದು ಯಾಕಾಗತ್ತೆ? Idea worked, idea worked. ನಾನು ಎಲ್ಲೋ ವಿದ್ಯಾಗಿರಿಯಿಂದ ಟೋಲ್ ನಾಕಕ್ಕೆ ಹೋಗ್ಬೇಕು, ಇನ್ನೆಲ್ಲ ಹೋಗ್ಬೇಕಪ್ಪ, ನಾನು ಮನೇಲಿದ್ದೀನಿ, ನಾನು ಆಟೋ ಬೇಕು, ಕ್ಯಾಬ್ ಬೇಕು. ಆಟೋ ಸ್ಟ್ಯಾಂಡ್ ತನಕ ಹೋಗೋದು ಕಷ್ಟ ಅಲ್ಲ. ಆಟೋ ಸ್ಟ್ಯಾಂಡಿಗೆ ಹೋಗಿ ಬರ್ತೀಯನಪ್ಪ ಅಂತ ಕೇಳಿ, ಇನ್ನೊಬ್ಬನಿಗೆ ಯಾರಿಗೋ ಇದು ಪ್ರಾಬ್ಲಮ್, ಇದನ್ನು ಸೊಲ್ಯೂಷನ್ ಮಾಡಬೇಕು ಅಂತ ಅನ್ನಿಸ್ತು. ಓಲಾ ಅಂದ ಅವನು, ಊಬರ್ ಅಂದ ಅವನು. ಒಂದು ಆ್ಯಪ್ ಮಾಡ್ದ, ಯಾರಿಗೆ ಆಟೋ ಬೇಕಾಗಿತ್ತು ಮತ್ತು ಆಟೋದವನು ಒಬ್ಬರನ್ನೊಬ್ಬನ ಕನೆಕ್ಟ್ ಮಾಡ್ದ. ನಲವತ್ತು ಪರ್ಸೆಂಟ್ ಕಮಿಷನ್ ಅವನಿಗೆ ಕನೆಕ್ಟ್ ಮಾಡಿ ಕೊಟ್ಟವನಿಗೆ ನಲವತ್ತು ಪರ್ಸೆಂಟ್. ಇವು ಒಂದು ಆಟೋ ಇಟ್ಕೊಳ್ಳಿಲ್ಲ, ಒಂದು ವೆಹಿಕಲ್ ಲೋನ್ ಮಾಡಿಸ್ಲಿಲ್ಲ, ಪೆಟ್ರೋಲ್ ಹಾಕಿಸ್ಲಿಲ್ಲ, ಗಾಡಿ ಸರ್ವಿಸ್ ಮಾಡಿಸ್ಲಿಲ್ಲ, ಏನೂ ಇಲ್ಲ. ಈ ಜಗತ್ತಿನ ಅತಿ ದೊಡ್ಡ ಟ್ರಾವೆಲ್ ಕಂಪನಿಗಳಾಗಿರುವ ಓಲಾ ಮತ್ತು ಊಬರ್ಗಳು ಒಂದೇ ಒಂದು ಸ್ವಂತದ ಕ್ಯಾಬನ್ನು ಇಟ್ಕೊಂಡಿಲ್ಲ. ಅತಿ ದೊಡ್ಡ ಫುಡ್ ಡೆಲಿವರಿ ಕಂಪನಿಗಳಾಗಿರುವಂಥ ಸ್ವಿಗ್ಗಿ, ಝೊಮ್ಯಾಟೊಗಳು ಒಂದೇ ಒಂದು ಹೋಟೆಲ್ ನಡೆಸೋದಿಲ್ಲ. ಈ ಜಗತ್ತಿನ ಅತಿ ದೊಡ್ಡ lodging company air B N B ಇನ್ನೂ ತನಕ ಒಂದೇ ಒಂದು ರೂಮ್ ಮಾಡಿಲ್ಲ, ಒಂದೇ ಒಂದು ರೂಮ್ it it ಇಟ್ಕೊಂಡಿಲ್ಲ ಅವ್ರದ್ದು. ಬರೀ ಜನರನ್ನು ಕನೆಕ್ಟ್ ಮಾಡ್ತಾರಷ್ಟೆ, ಬರೀ ಜನರನ್ನು ಕನೆಕ್ಟ್ ಮಾಡ್ತಾರೆ ಮತ್ತು ಸಾವಿರಾರು ಕೋಟಿಗಳ ಒಡೆಯರಾಗಿ ಕೂತ್ಕೊಂಡಿದ್ದಾರೆ. ಜಗತ್ತು ಹಿಂಗೆ ನಡೀತಾ ಇರುವಾಗ ನೀವು ಇದು ಯಾವುದೋ P D O call for ಮಾಡಿದಾರಂತೆ, ಅರ್ಜಿ ಹಾಕ್ಲಾ, ಕಾನ್ಸ್ಟೇಬಲ್ಗೆ ಕರೆದಿದ್ದಾರೆ, ಅರ್ಜಿ ಹಾಕ್ಲಾ, ಇದು ಈ ನನ್ನ ಕೆಟಗರಿಗೆ ಬರುತ್ತಾ, ನನ್ನ ರಿಸರ್ವೇಷನ್ನಿಗೆ ಬರುತ್ತಾ, ಈ ಜಂಜಾಟದಲ್ಲಿ ಬೀಳಬೇಡ್ರಿ ಅಂತ ಹೇಳ್ತಾ ಇರೋದು ನಾನು. ಈ ಜಂಜಾಟದಲ್ಲಿ ಬೀಳಬೇಡ್ರಿ.